Hello Guru, ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನೀವು ನೋಡ್ತಿರೋದು Hello Guru ಯೂಟ್ಯೂಬ್ ಚಾನೆಲ್. ಈ ಚಾನೆಲಲ್ಲಿ ನಾವು ಸರಳವಾಗಿ, ಸುಲಭವಾಗಿ ಹೊಸ ಎ ಆರ್ ವಿಡಿಯೋಗಳು ಕಲಿಯುವ ಪ್ರಯತ್ನ ಮಾಡ್ತೀವಿ.
ಪಾಪ ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು ನೀವಿಬ್ರು ಮಾಡು ತಪ್ಪು.
ಗಿಲ್ಲಿ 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 ಏನೇನ್ ದಬಾಕಿದ್ಯಾ ಇಲ್ಲಿ?
ಒಳಗಡೆ ಬಕೆಟ್ ದಬಾಕಿದ್ದೀನಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗಿಲ್ಲಿ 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 ಅಂತಾರೆ ನಿಂಗೆ ಸಿಲಿ ಇದ್ದಂಗೆ ಹೇಳ್ತಿ ನೀನೆ ನಮ್ಗೆ ಹುಲಿ. ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು ಡೈಲಿ.
ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗ ಸೊಪ್ಪು ನೀವಿಬ್ರು ಮಾಡು ತಪ್ಪು.
ವಾವ್, ಆ ವಿಡಿಯೋ ತುಂಬಾ ಸೂಪರ್ ಆಗಿತ್ತು. ನೋಡ್ತಾ ಇದ್ದಂತೆ ಫುಲ್ ಖುಷಿ ಆಯ್ತು. ಈ ಚಾನೆಲಲ್ಲಿ ನಾನ್ ನಿಮ್ಗೆ ತೋರ್ಸೋದು ಚಾಟ್ ಜಿಪಿಟಿ ಮತ್ತು ಮೆಟಾ ಎಐ ಬಳಸ್ಕೊಂಡು ಹೇಗೆ ಅದ್ಭುತವಾದ ವಿಡಿಯೋಗಳನ್ನು ತಯಾರಿಸಬಹುದು ಅನ್ನೋದನ್ನ. ಮೊದಲು ಚಾಟ್ ಜಿಪಿಟಿ ಬಳಸಿ ನಿಮ್ಮ ಕಥೆ, ಸ್ಕ್ರಿಪ್ಟ್, ಡೈಲಾಗ್ ಅಥವಾ ಐಡಿಯಾವನ್ನು ಒಂದು ನಿಮಿಷದಲ್ಲಿ ರೆಡಿ ಮಾಡಬಹುದು. ನಿಮ್ಗೆ ಯೂಟ್ಯೂಬ್ ವಿಡಿಯೋ ಆಗ್ಲಿ, ಇನ್ಸ್ಟಾಗ್ರಾಮ್ ರೀಲ್ ಆಗ್ಲಿ ಅಥವಾ ಶಾರ್ಟ್ ಫಿಲ್ಮ್ ಆಗ್ಲಿ, ಎಲ್ಲಕ್ಕೂ ಬೇಕಾದ ಕಾಂಟೆಂಟ್ ಅನ್ನು ಚಾಟ್ ಜಿಪಿಟಿ ಮೂಲಕ ಸುಲಭವಾಗಿ ತಯಾರಿಸಬಹುದು. ಆಮೇಲೆ ಮೆಟಾ ಎಐ ಬಳಸಿ ಅದೇ ಕಥೆಗೆ ಸೂಕ್ತವಾದ ಚಿತ್ರಗಳು, ವಿಡಿಯೋ ಸೀನ್ಗಳು ಮತ್ತು ಕ್ರಿಯೇಟಿವ್ ವಿಜುವಲ್ಸ್ ಎಲ್ಲವನ್ನೂ ಜನರೇಟ್ ಮಾಡಬಹುದು. ನಿಮ್ಗೆ ಕ್ಯಾಮ್ರಾ ಬೇಕಾಗಿಲ್ಲ, ಆಕ್ಟರ್ ಬೇಕಾಗಿಲ್ಲ, ದೊಡ್ಡ ಎಡಿಟಿಂಗ್ ಸ್ಕಿಲ್ ಕೂಡ ಅಗತ್ಯವಿಲ್ಲ. ಒಳ್ಳೆ ಐಡಿಯಾ, ಸ್ವಲ್ಪ ಕ್ರಿಯೇಟಿವಿಟಿ ಮತ್ತು AI ಟೂಲ್ಸ್ ಸಾಕು.
I am God. God is great. ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನ್ ಕಚರ, ನಾನ್ ಲೋಫರ್, ತೊಟ್ಟಿ, ಪಾಪಿ, ವರ್ಷ ನನ್ ಮಗ. ಏನಿವಾಗ?
ದೇವ್ರೇ ದೇವ್ರೇ.
Silence. Ninety crores minus three. God is great.
ಈ Hello Guru ಚಾನೆಲ್ನಲ್ಲಿ ನಾನು ಹಂತ ಹಂತವಾಗಿ ಎಲ್ಲವನ್ನೂ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ನೀವು ಹೊಸಬರಾಗಿದ್ರೂ, ಟೆಕ್ನಾಲಜಿ ಬಗ್ಗೆ ತಿಳಿದಿಲ್ಲ ಇದ್ರೂ ಚಿಂತೆ ಬೇಡ. ಹಾಗಾದ್ರೆ ಗುರು, ಈಗ್ಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಮ್ಮ ಜೊತೆ ಸೇರಿ ಎಐ ಜಗತ್ತಿನಲ್ಲಿ ಹೊಸ ಪ್ರಯಾಣವನ್ನು ಇಂದೇ ಆರಂಭಿಸೋಣ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಇದು Hello Guru ಸೈನಿಂಗ್ ಆಫ್.